ಆನೇಕಲ್ ತಾಲೂಕಿನ ಎಎಸ್ಬಿ ಶಾಲೆಯ ಆಟದ ಮೈದಾನದಲ್ಲಿ ಫೆಬ್ರವರಿ ಎಂಟರಂದು ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಗಿದ್ದು, ಇನ್ನು ಮೂರನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಪಲ್ಲಕ್ಕಿ ಉತ್ಸವ, ಜನಪದ ಕಲಾ ತಂಡಗಳೊಂದಿಗೆ ನೂರ ಒಂದಕ್ಕೂ ಹೆಚ್ಚು ದೇವರುಗಳ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಮುಂಜಾನೆಯಿಂದ ಸಂಜೆಯವರೆಗೂ ಅನ್ನದಾಸೋಹ, ಸಾಧಕರಿಗೆ ಸನ್ಮಾನ ಮತ್ತು ಸಂಜೆ ರಸಮಂಜರಿ ಕಾರ್ಯಕ್ರಮದ ಜೊತೆಗೆ ಸಿನಿಮಾ ನಟರು, ರಾಜಕೀಯ ಮುಖಂಡರುಗಳು, ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಸಕಾಲಕ್ಕೆ ರಾಜ್ಯ ಮತ್ತು ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಂತೆ ಸಂಘದ ಪದಾಧಿಕಾರಿಗಳು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿದ್ದ ಎನ್ ನವೀನ್ ಕುಮಾರ್ ರವರ ತೆರವಾದ ಸ್ಥಾನಕ್ಕೆ ನೂತನ ಅಧ್ಯಕ್ಷರಾಗಿ ಕರ್ಪೂರು ಬಿ ರವಿರವರು ಆಯ್ಕೆಗೊಂಡಿದ್ದಾರೆ. ಹಾಗೆಯೇ ಗೌರವ ಅಧ್ಯಕ್ಷರಾಗಿ ನಾಗರಾಜು ಬಸವರಾಜು, ಉಪಾಧ್ಯಕ್ಷರಾಗಿ ಲೋಕೇಶ್ ಶ್ರೀನಿವಾಸ್, ಕಾರ್ಯದರ್ಶಿ ಪಿ ಉಲ್ಲಾಸ್, ಕಾರ್ಯಾಧ್ಯಕ್ಷರಾದ ದಯಾನಂದ್ ನವೀನ್, ಪ್ರಧಾನ ಕಾರ್ಯದರ್ಶಿಯಾಗಿ ಆನಂದ್ ಮಂಜುನಾಥ್, ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ವೇಣುಗೋಪಾಲ್, ಸಹ ಕಾರ್ಯದರ್ಶಿಯಾಗಿ ನವೀನ್ ರಾಜು, ಖಜಾಂಚಿಯಾಗಿ ನಾಗೇಶ್ ನೇಮಕಗೊಂಡಿದ್ದಾರೆ. ಇನ್ನು ಕಾರ್ಯಕಾರಿ ಸಮಿತಿ ಸದಸ್ಯರುಗಳಾಗಿ ಶಿವಣ್ಣ, ರಾಮಯ್ಯ, ಮುನಿರಾಜು, ಶ್ರೀನಿವಾಸ್, ರಾಜೇಶ್, ಹರೀಶ್, ಶ್ರೀನಿವಾಸ್, ಆನಂದ್, ನಾಗೇಂದ್ರ ಮತ್ತು ಕರ್ಪೂರು, ಆನೇಕಲ್, ಗೊಮಾಳಪುರ, ಕುಂಬಾರನಹಳ್ಳಿ, ತೆಲಗರನಹಳ್ಳಿ, ಮುಗಳೂರು, ಮಾಲೂರು, ಕುಡೇನೂರು, ಸಂಪಂಕೆರೆ, ತುಮಕೂರು, ಮಂಡ್ಯ, ಬೆಂಗಳೂರು, ಯಶವಂತಪುರ, ಮಾಗಡಿ, ಕುಣಿಗಲ್ ಭಾಗದ ಪಲ್ಲಕ್ಕಿ ಹಾಗೂ ರಥ ಮಾಲೀಕರು ಭಾಗವಹಿಸಿದರು.
ಮುತ್ತಿನ ಪಲ್ಲಕ್ಕಿ ಹಾಗೂ ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಈ ಈ ಫೆಬ್ರವರಿ ಎಂಟನೇ ತಾರೀಕು ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ.
ಇಲ್ಲ, ಉಪಾಧ್ಯಕ್ಷರು.
ಈ ಒಂದು ಕಾರ್ಯಕ್ರಮದ ವಿಶೇಷ ಏನಪ್ಪ ಅಂದರೆ, ಫಸ್ಟ್ ಎರಡು ವರ್ಷವೂ ನೂರ ಒಂದು ಪಲ್ಲಕ್ಕಿ ಮಾಡಿದ್ವಿ. ಅದಾದಮೇಲೆ ರಸಮಂಜರಿ ಕಾರ್ಯಕ್ರಮವೂ ಸಹ ಮಾಡಿದ್ವಿ. ಈ ವರ್ಷವೂ ಸಹ ಅದೇ ಮುಂದುವರ್ಸ್ಕೊಂಡು ಹೋಗ್ತೀವಿ. ಆದರೆ ಈ ವರ್ಷ ನಮ್ಮ ಸಂಘಕ್ಕೆ ಹೊಸದಾಗಿ ಒಬ್ಬ ಅಧ್ಯಕ್ಷರನ್ನು ನೇಮಕ ಮಾಡ್ತಾ ಇದ್ದೀವಿ. ಮುಂಚೆ ಎರಡು ವರ್ಷ ನಾನಾಗಿದ್ದೆ. ಈಗ ನಮ್ಮ ಪಲ್ಲಕ್ಕಿ ಸಂಘದಲ್ಲಿ ರವಿ ಅನ್ನೋರ್ನ ಅದೇ ಅಧ್ಯಕ್ಷರನ್ನಾಗಿ ಮಾಡ್ತಾ ಇದ್ದೀವಿ. ದಯವಿಟ್ಟು ನಾನು ಈ ಕಾರ್ಯಕ್ರಮದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅದರಲ್ಲೂ ಈ ಸಂಘದಲ್ಲಿ ನನಗೆ ಇಷ್ಟು ವರ್ಷ ಯಾವ ರೀತಿ ನಮಗೆ ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದೀರೋ ಅದೇ ರೀತಿ ನಮ್ಮ ರವಿಯವ್ರಿಗೂ ಸಹ ಕೊಟ್ಟು ನನಗೆ ಯಾವ ಥರ ಉತ್ತೇಜನ ಕೊಟ್ಟು ಕಾರ್ಯಕ್ರಮ ಎಲ್ಲ ಮಾಡೋದಕ್ಕೆ ಸಹಕಾರ ಕೊಟ್ಟಿದ್ದೀರೋ ಅದೇ ರೀತಿ ನಮ್ಮ ರವಿಯವ್ರಿಗೂ ಕೂಡ ಕೊಟ್ಟು ಸಹಕರಿಸಬೇಕಾಗಿ ಈ ಸಂಘದ ಪರವಾಗಿ ಮತ್ತು ಈ ಮೀಡಿಯಾ ಮುಖಾಂತರ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ.
ಏನಿವತ್ತು ಆನೇಕಲ್ ತಾಲೂಕಿನಲ್ಲಿ ನೂರೊಂದು ಪಲ್ಲಕ್ಕಿ ಎರಡನೇ ಬಾರಿ ನಡೆಯಿತು. ಅದು ಮೂರನೇ ಬಾರಿ ನವೀನ ಅಧ್ಯಕ್ಷತೆಯಿಂದ ನಮ್ಮನ್ನೀಗ ಆಲ್ರೆಡಿ ಆಯ್ಕೆ ಮಾಡಿದ್ದಾರೆ ಮೂರನೇ ಬಾರಿ ಅಧ್ಯಕ್ಷ ರವಿ ಅಂದ್ಬಿಟ್ಟು ನಮ್ಮನ್ನ. ಆದ್ದರಿಂದ ನಮಗೆ ಈ ಎಲ್ಲರೂ ಸಂಘದಿಂದ ಹಾಗೂ ಮತ್ತು ಆನೇಕಲ್ ತಾಲೂಕಿನ ಜನತೆ ಹಾಗೂ ಸಂಘದ ಪರವದಿಂದ ಅಧ್ಯಕ್ಷರಾಗಿ ನಾವು ಮುಂದುವರೆದು ನಡೆಸಿಕೊಳ್ಳುತ್ತೇವೆ.
ಯಾವ ಡೇಟಲ್ಲಿ?
ಎರಡನೇ ತಿಂಗಳು ಎಂಟನೇ ತಾರೀಕು ಆವತ್ತು ನೂರೊಂದು ಪಲ್ಲಕ್ಕಿ ಹಾಗೂ ವಾದ್ಯಗೋಷ್ಠಿ ಹಾಗೂ ನೂರೊಂದು ಪಲ್ಲಕ್ಕಿ ಮೆರವಣಿಗೆ ಹಾಗೂ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ, ಅನ್ನದಾನ ಕಾರ್ಯಕ್ರಮ ಇರುತ್ತದೆ. ದಯವಿಟ್ಟು ಆನೇಕಲ್ ಜನ ಜನತೆ ದಯವಿಟ್ಟು ಬಂದು ಸಹಕರಿಸಬೇಕು. ಮೊದಲ ಥರ ನಮಗೂ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೇವೆ.
ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ವೇಣುಗೋಪಾಲ್ರವರು ತಿಳಿಸುವುದೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಮುತ್ತಿನ ಪಲ್ಲಕ್ಕಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬರುವ ತಿಂಗಳು ಅಂದರೆ ಫೆಬ್ರವರಿ ಎಂಟನೇ ತಾರೀಕು ನೂರೊಂದು ಪಲ್ಲಕ್ಕಿ ಹೋದ ವರ್ಷದಂತೆ ಈ ವರ್ಷವೂ ಸಹ ಹಮ್ಮಿಕೊಂಡಿದ್ದೇವೆ. ನೂರೊಂದು ಪಲ್ಲಕ್ಕಿ ಆನೇಕಲ್ಲಿನ ಎಸ್ ಪಿ ಮೈದಾನದಲ್ಲಿ ಸಂಜೆ ಸೇರಿ ರಸದ ರಸಮಂಜರಿ ಕಾರ್ಯಕ್ರಮ ಎಲ್ಲವೂ ಇರುತ್ತದೆ. ನೂರೊಂದು ಪಲ್ಲಕ್ಕಿಗಳ ಮೆರವಣಿಗೆ ಮತ್ತು ನೂರೊಂದು ದೇವರುಗಳ ಉತ್ಸವ ಎಲ್ಲವೂ ಸಹ ಇರುತ್ತದೆ. ಆದ್ದರಿಂದ ಆನೇಕಲ್ಲಿನ ಜನತೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಆಶೀರ್ವಾದ ಮಾಡಬೇಕಾಗಿ ಕೋರಿಕೊಳ್ಳುತ್ತೇವೆ. ಮತ್ತು ಈ ನಮ್ಮ ಸಂಘಕ್ಕೆ ಗೌರವಾಧ್ಯಕ್ಷರು ಇರಲಿಲ್ಲ, ಆದ ಕಾರಣದಿಂದ ಗೌರವಾಧ್ಯಕ್ಷರನ್ನು ನೇಮಕ ಮಾಡಿದ್ದೇವೆ. ಪಲ್ಲಕ್ಕಿ ನಾಗರಾಜಾಚಾರಿ ಕರ್ಪೂರ ಅವರು ಗೌರವಾಧ್ಯಕ್ಷರು ಮತ್ತು Basavaraju B M T C ಅವರು ಇಬ್ಬರನ್ನು ಸಹ ಗೌರವಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೇವೆ.
ರಥ ಮತ್ತು ಮುತ್ತಿನ ಪಲ್ಲಕ್ಕಿ ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಕಡೆಯಿಂದ ಇವತ್ತು ಕ್ಯಾಲೆಂಡರ್ನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ.
ಬಾ ನವೀನ್, ಅಲ್ಲೇ ಹೇಳು ಗಣೇಶ, ರೆಡಿ ಮಾಡ್ತಾ ಇದ್ದಾರೆ
ಇದೇ ರೀತಿ ಫೆಬ್ರವರಿ ಎಂಟನೇ ತಾರೀಕು ನೂರ ಒಂದು ಪಲ್ಲಕ್ಕಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಫೀಲ್ಡಲ್ಲಿ. ಅದೇ ನಮ್ಮ ಕಾರ್ಯಕ್ರಮ
ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಆನೇಕಲ್ಲಿನ ಬಂಧುಗಳು ಎಲ್ಲ ಬಂದು ದೇವರ ಕೃಪೆಗೆ ಪ್ರಾತ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ.
ಫೋನ್ ಮಾಡ್ತೀವಿ ಅಂತ ಗಣೇಶ್.
ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮು ಎರಡನೇ ವರ್ಷದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗಿದೆ. ನಮ್ಮ ಆನೇಕ ಆನೇಕಲ್ ತಾಲೂಕಿನ ಸಾರ್ವಜನಿಕರೆಲ್ಲರೂ ಸಹ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಾ. ಮತ್ತು ಈ ಈ ಈ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಮಾಡಬೇಕು. ಅಂದ್ರೆ ಒಂದು ಪಲ್ಲಕ್ಕಿ ಮತ್ತು ಆರ್ಕೆಸ್ಟ್ರಾ ಎಲ್ಲ ಇರ್ತೈತೆ, ಅನುದಾನ ಇರ್ತೈತೆ. ಈ ಕಾರ್ಯಕ್ರಮವನ್ನು ನಮ್ಮ ಆನೇಕಲ್ ಜನತೆ ಪೂರ್ತಿ ಎಲ್ಲರೂ ಸಹ ಸಹಕಾರ ಕೊಟ್ಟು, ಕಳೆದ ಬಾರಿ ಯಾವ ರೀತಿ ಸಹಕಾರ ಕೊಟ್ಟು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡಿದ್ದೀರಾ, ಈ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಕ್ಕೆ ಮಾಡಬೇಕಂತ ತಮ್ಮಲ್ಲಿ ಕೋರಿಕೊಳ್ತಾ ಇದ್ದೇನೆ.
ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಮೂರನೇ ವರ್ಷದ ಕಾರ್ಯಕ್ರಮ ಈ ಸಲನೂ ಮಾಡಬೇಕು ಅಂತ ಎಲ್ಲ ಅನ್ಕೊಂಡಿದ್ದೀವಿ. ಎಲ್ಲರೂ ಅನ್ಕೊಂಡು ಡೇಟು ಫಿಕ್ಸ್ ಮಾಡಿದ್ದೀವಿ. ಫೆಬ್ರವರಿ ಎಂಟನೇ ತಾರೀಕು ಫಿಕ್ಸ್ ಆಗಿದೆ. ನೂರೆಂಟು ಪಲ್ಲಕ್ಕಿ ಮತ್ತು ನೂರೆಂಟು ದೇವರು ಮೆರವಣಿಗೆ ಇರುತ್ತೆ. ಸಂಜೆ ರಸಮಂಜರಿ ಕಾರ್ಯಕ್ರಮ ಮತ್ತು ಅನ್ನದಾನ ಎಲ್ಲ ಇರುತ್ತೆ. ಎಲ್ಲರೂ ಬಂದು ಸಹಕರಿಸಬೇಕು. ನಾವು ಸುತ್ತಮುತ್ತ ಎಲ್ಲ ಕಡೆನೂ ಪಬ್ಲಿಸಿಟಿ ಮಾಡ್ತಾ ಇದ್ದೀವಿ ಮತ್ತು ಚಾನಲ್ನಿಂದನೂ ಪಬ್ಲಿಸಿಟಿ ಮಾಡ್ತಾ ಇದ್ದೀವಿ.
ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ ಹಾಗೂ ಆನೇಕಲ್ ತಾಲೂಕಿನೆಲ್ಲ ಜನತೆಗೆ ವಂದಿಸುತ್ತಾ, ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಫೆಬ್ರವರಿ ಎಂಟನೇ ತಾರೀಕು ಅಂದರೆ ಎಂಟು ಎರಡನೇ ತಿಂಗಳು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ನಮ್ಮ ಆನೇಕಲ್ನ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಬೇಕು. ಮತ್ತು ಯಾವ ರೀತಿ ಹಿಂದೆ ಸಹಕಾರ ಕೊಟ್ಟಿದ್ದಾರೋ ಅದೇ ರೀತಿ ಎಲ್ಲರೂ ಪೊಲೀಸ್ ಸಿಬ್ಬಂದಿ ವರ್ಗ, ಆನೇಕಲ್ಲು ಪುರಸಭೆ ವರ್ಗ ಹಾಗೂ ಎಲ್ಲ ಪ್ರಿಂಟ್ ಮೀಡಿಯಾ, ಆಮೇಲೆ ಕೆ ಬಿ ಅವರು ಎಲ್ಲರೂ ಈ ಒಂದು ಸಹ ಕಾರ್ಯಕ್ರಮಕ್ಕೆ ತುಂಬ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಈ ಸ ಈ ಈ ವರ್ಷವೂ ಕೂಡ ನೀಡಿ ಅಂತ ತಮ್ಮಲ್ಲಿ ವಿನಂತಿಸುತ್ತೇನೆ. ಹಾಗೆ ಈ ವರ್ಷ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ನೂತನವಾದ ಕ್ಯಾಲೆಂಡರನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಮತ್ತು ಹಿಂದೆ ನಮ್ಮ ನವೀನ್ ಅವರು ಅಧ್ಯಕ್ಷರಾಗಿದ್ದ ಎರಡೂವರೆ ವರ್ಷ ನಮ್ಮ ಸಂಘದಲ್ಲಿ ಒಂದು ಪ್ರಧಾನ ಇದು ಮಾಡ್ಕೊಂಡಿದ್ದೀವಿ, ಎರಡೂವರೆ ವರ್ಷಕ್ಕೆ ಒಬ್ರು ಮಾಡಬೇಕು ಅಂತ. ಆ ರೀತಿ ಅವರು ಎರಡೂವರೆ ವರ್ಷ ಅವರು ಕಂಪ್ಲೀಟ್ ಮಾಡಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಗಳು. ನೂತನವಾಗಿ ನಮ್ಮ ಕರ್ಪೂರಿನ ಬಿ ರವಿ ಅವ್ರನ್ನ ಅಧ್ಯಕ್ಷ ಮಾಡಿದ್ದೀವಿ. ಅವ್ರಿಗೂ ಕೂಡ ಆ ಭಗವಂತ ಆಶೀರ್ವಾದ ಮಾಡಿ ಒಳ್ಳೆ ಕಾರ್ಯ ಮಾಡೋಕ್ಕೆ ನಾವು ಹೆಚ್ಚಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ನೀಡಿ ಕಾಪಾಡಲಿ ಅಂತ ಕೇಳ್ಕೊತೀವಿ. ಅದೇ ರೀತಿ ನಮ್ಗೆ ಗೌರವಾಧ್ಯಕ್ಷರು ನಾವಿನ್ನೂ ಮಾಡ್ಕೊಂಡಿಲ್ಲ, ಅದನ್ನು ಕೂಡ ಈ ವರ್ಷ ಪಲ್ಲಕ್ಕಿ ಕರ್ಪೂರ ನಾಗರಾಜಣ್ಣವ್ರನ್ನ ಮತ್ತು ಆನೇಕಲ್ನ ಬಸವರಾಜಣ್ಣವರು ಬಿ ಎಮ್ ಟಿ ಸಿ ಅವ್ರನ್ನೂ ಕೂಡ ನೇಮಕ ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರೋತ್ಸಾಹ ನಮ್ಮ ಆನೇಕಲ್ನ ಜನತೆ ಕಡೆಯಿಂದ ಬರ್ತಾ ಇದೆ. ಎಲ್ಲ ವರ್ಷವೂ ಅವರಾಗ ಮುಂದೆ ಬಂದು ಕೇಳ್ತಾ ಇದ್ದಾರೆ, ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಪ್ರೋಗ್ರಾಮ್ ಅಂತೇಳಿ. ಆ ಒಂದು ಕಾರಣ ನಾವು ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಒಂದ್ಸಲಿ ಮಾಡೋಣ ಅಂತ ಮೈಂಡಲ್ಲಿತ್ತು. ಜನ ಒತ್ತಾಯದ ಮೇರೆಗೆ ಈ ವರ್ಷ ಮಾಡ್ತಾ ಇದ್ದೀವಿ. ಅದೇ ರೀತಿ ಮುಂದಿನ ವರ್ಷ ಮುಂದಿನ ಸಲ ಮುಂದೆ ಕೂಡ ನಡ್ಸ್ಕೊಂಡು ಹೋಗ್ತೀವಿ. ಜನರ ಅಭಿ ಜನರ ಅಭಿಪ್ರಾಯ ಚೆನ್ನಾಗಿದೆ. ಇದೇ ರೀತಿ ಜನ ಸಹಕಾರ ಕೊಟ್ಟು ನಮಗೆ ಎಲ್ಲ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಬಂದು ಸಹಕರಿಸಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ. ಅದೇ ರೀತಿ ವಾರ್ಷಿಕ ಕ್ಯಾಲೆಂಡರ್ ಈ ವರ್ಷ ಹೊಸದಾಗಿ ಒಂದು ಕ್ಯಾಲೆಂಡರ್ನ ರಿಲೀಸ್ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರು, ನೂತನವಾಗಿ ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರು ಇಬ್ಬರು ಸೇರಿ ಅದನ್ನು ಲೋಕಾರ್ಪಣೆ ಮಾಡ್ತಾರೆ. ಅದೇ ರೀತಿ ತಾಲೂಕಿನ ಎಲ್ಲ ಗಣ್ಯರು ಮತ್ತು ಇನ್ನೂ ಈ ವರ್ಷ ಸ್ವಲ್ಪ ಚೆನ್ನಾಗಿ ಪ್ರೋಗ್ರಾಮ್ ಮಾಡ್ಬೇಕಂತ ಇದ್ದೀವಿ. ಸುತ್ತಮುತ್ತಲಿನ ಎಮ್ ಎಲ್ ಎಗಳು, ಶಾಸಕರು ಮತ್ತು ವಿಧಾನಸಭೆ ವಿಧಾನ ಪರಿಷತ್ ಶಾಸಕರು ಎಲ್ಲರನ್ನೂ ಕರೆದು ಏನು ನಾವು ಯಾವ ವರ್ಷ ಮಾಡ್ತಾ ಇದ್ದೀವಿ, ಎಲ್ಲ ಕಡೆನೂ ಪಲ್ಲಕ್ಕಿಗಳು ಹೋಗ್ತದೆ, ಎಲ್ಲ ಊರಿಗೂ ಪಲ್ಲಕ್ಕಿ ಹೋಗ್ದಿರೋ ಊರೇ ಇಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪಲ್ಲಕ್ಕಿಗಳು ದೇವ್ರ ಕಾರ್ಯ ಮಾಡದಿರೋ ಊರೇ ಇಲ್ಲ. ಆ ರೀತಿ ಎಲ್ಲ ಕಡೆನೂ ಹೋಗ್ತಾ ಇದ್ದೀವಿ. ಎಲ್ಲ ಕಡೆನೂ ಎಲ್ಲ ಕಡೆ ನಮ್ಗೆ ಯಾರ್ಯಾರು ಮೇನ್ ಮೇನ್ ಗಣ್ಯರಿದ್ದಾರೆ ಅವ್ರನ್ನೆಲ್ಲ ಕರಿತಾ ಇದ್ದೀವಿ. ಅವರು ಬಂದು ಎಲ್ಲ ಸಹಕಾರ ಮಾಡ್ತಾರೆ. ಅದೇ ರೀತಿ ಹೆಚ್ಚಿನ ಜ ಹೆಚ್ಚಿನ ರೀತಿಯಲ್ಲಿ ನಮಗೆ ಜನ ಸಹಕಾರ ಕೊಡಬೇಕು. ದಯವಿಟ್ಟು ಎಲ್ಲ ದೇವ್ರುಗಳು ಮತ್ತು ನಗರ ದೇವತೆ ಅಣ್ಣಮ್ಮ ದೇವಿ ಹಾಗೂ ಆನೇಕಲ್ನ ತಾಯಿ ಚೌಡೇಶ್ವರಮ್ಮನ ವಿಶೇಷ ಪೂಜೆ ಇದೆ ಅವತ್ತು. ಅದಕ್ಕೆ ಕೂಡ ಎಲ್ಲ ಮಹಿಳೆಯರು, ಮಕ್ಕಳು ಎಲ್ಲವರು ಬಂದು ಸಹಕರಿಸಬೇಕು.
ಪಲ್ಲಕ್ಕಿ ಕೊಡ್ಬೋದು.
ಅದೇ ರೀತಿ ಇನ್ನೂ ಹದಿನೈದು ದಿವಸ ಬಿಟ್ಟು ಮತ್ತೆ ಪ್ರೆಸ್ ಮೀಟ್ ಮಾಡಿ ಅದರದ್ದು ಏನೇನು ವಾರ್ಷಿಕ ಸಮಾರಂಭದ ಏನೇನಿದೆಯೋ ಅದೆಲ್ಲ ಹೇಳ್ತೀವಿ. ಇವತ್ತಿಗೆ ಸದ್ಯಕ್ಕೆ ಇದು ಒಂದು ಪೂರ್ವಭಾವಿ ಸಭೆ ಮಾಡಿ ನಾವು ಕ್ಯಾಲೆಂಡರ್ ಬಿಡುಗಡೆ ಮತ್ತು ಹೊಸ ನೂತನ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಂಡು ಯಾವುದೋ ವಿಚಾರ ಮತ್ತು ಪ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಎಂಟನೇ ತಾರೀಕು ನಡೆಯಲಿರುವ ಒಂದು ಕಾರ್ಯಕ್ರಮದ ಬಗ್ಗೆ ರೂಪುರೇಷೆಯನ್ನು ರೂಪುಗೊಳಿಸಿ ಮತ್ತು ನಿಮ್ಮ ಯಾವುದಕ್ಕೂ ಎಲ್ಲದಕ್ಕೂ ಮೇಯ್ನ್ ನಮಗೆ ಪ್ರಚಾರ ಇರಬೇಕು.
ಕ್ಯಾಲೆಂಡರ್.
ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ಅದು ಪ್ರಚಾರದಲ್ಲಿ ಮುಂದಿರಬೇಕು. ಅದಕ್ಕೋಸ್ಕರನೇ ಸ್ವಲ್ಪ ಒಂದು ತಿಂಗಳು ಮುಂಚೆನೇ ನಿಮ್ಮನ್ನೆಲ್ಲ ಕರೆದು ಈ ಒಂದು ವಿಶೇಷ ಸಭೆಯ ಮುಖಾಂತರ ನಿಮಗೆಲ್ಲ ತಿಳಿಸ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಸಹಕಾರ ಹೆಚ್ಚಿನ ರೀತಿಯಲ್ಲಿ ಇರಬೇಕು ಅಂತ ನಾವು ಕೇಳ್ತೀವಿ.